ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಕವನದ ಶೀರ್ಷಿಕೆ ಗುರುವಿಗೆ ನಮನ. ಬೆರಳಲ್ಲಿ ಬಳಪ ಹಿಡಿಸಿ, ಅ ಆ ಇ ಈ ಎಂದು ತಿದ್ದಿಸಿ, ಜೀವನದ ದಾರಿ ತೋರಿಸಿ, ತಪ್ಪ ಒಪ್ಪ ತಿಳಿಸಿ ಬೆಳೆಸಿದ ಗುರುವೇ ನಿಮಗೆ ಶರಣು. ಬೆರಳಲ್ಲಿ ಬಳಪ ಹಿಡಿಸಿ, ಅ ಆ ಇ ಈ ಎಂದು ತಿದ್ದಿಸಿ, ಜೀವನದ ದಾರಿ ತೋರಿಸಿ, ತಪ್ಪ ಒಪ್ಪ ತಿಳಿಸಿ ಬೆಳೆಸಿದ ಗುರುವೇ ನಿಮಗೆ ಶರಣು. ಬಾಯಿಪಾಠ ಹೇಳದಿರಲು, ಮೃದುವಾಗಿ ತಿದ್ದಿಸಲು, ಆಟದ ಜೊತೆ ಪಾಠ ಕಲಿಸಲು, ಜೀವನದ ಹಾದಿಯಲು ಶೌರ್ಯ ತುಂಬಿದ ಗುರುವೇ ಶರಣು. ಬಾಯಿಪಾಠ ಹೇಳದಿರಲು, ಮೃದುವಾಗಿ ತಿದ್ದಿಸಲು, ಆಟದ ಜೊತೆ ಪಾಠ ಕಲಿಸಲು, ಜೀವನದ ಹಾದಿಯೊಳು ಶೌರ್ಯ ತುಂಬಿದ ಗುರುಗೆ ಶರಣು. ಕುಂಟೆ ಬಿಲ್ಲೆ ಚಿನ್ನೆ ದೊಣ್ಣೆ ಆಡಿ ನಾವು ಕುಪ್ಪಳಿಸಲು, ಕೈ ಹಿಡಿದು ನಡೆಸಿದ ಗುರಿಯ ದಾಟಲು ಧೈರ್ಯ ತುಂಬಿದ ಗುರುವೇ ನಿಮಗೆ ಶರಣು. ಕುಂಟೆ ಬಿಲ್ಲೆ ಚಿನ್ನೆ ದೊಣ್ಣೆ ಆಡಿ ನಾವು ಕುಪ್ಪಳಿಸಲು, ಕೈ ಹಿಡಿದು ನಡೆಸಿದ ಗುರಿಯ ದಾಟಲು ಧೈರ್ಯ ತುಂಬಿದ ಗುರುವೇ ನಿಮಗೆ ಶರಣು. ಹಿರಿಯರನ್ನು ಗೌರವಿಸಲು, ತಂದೆ ತಾಯಿಯ ಪ್ರೀತಿಸಲು, ದೇಶಪ್ರೇಮ ಬೆಳೆಸಲು, ಉತ್ತಮ ಪ್ರಜೆಯಾಗಲು ದಾರಿ ತೋರಿದ ಗುರುಗೆ ಶರಣು. ಹಿರಿಯರನ್ನು ಗೌರವಿಸಲು, ತಂದೆ ತಾಯಿಯ ಪ್ರೀತಿಸಲು, ದೇಶಪ್ರೇಮ ಬೆಳೆಸಲು, ಉತ್ತಮ ಪ್ರಜೆಯಾಗಲು ದಾರಿ ತೋರಿದ ಗುರುಗೆ ಶರಣು. ನಿಷ್ಠೆಯಿಂದ ನಮ್ಮನ್ನು ಬೆಳೆಸಿ, ಕಷ್ಟವೆಂಬ ಮಂತ್ರ ತೊಲಗಿಸಿ, ಸದ್ಗುಣಗಳ ಪಾಠ ಓಲೈಸಿ, ನಮಗಾಗಿ ಜೀವ ಮುಡಿಪಿಟ್ಟ ಮೊದಲ ಗುರು ತಾಯಿಗೂ, ಬಳಪ ಕೊಟ್ಟ ಗುರುವಿಗೂ ಕೋಟಿ ಕೋಟಿ ನಮನವು. ನಿಷ್ಠೆಯಿಂದ ನಮ್ಮನ್ನು ಬೆಳೆಸಿ, ಕಷ್ಟವೆಂಬ ಮಂತ್ರ ತೊಲಗಿಸಿ, ಸದ್ಗುಣಗಳ ಪಾಠ ಓಲೈಸಿ, ನಮಗಾಗಿ ಜೀವ ಮುಡಿಪಿಟ್ಟ ಮೊದಲ ಗುರು ತಾಯಿಗೂ, ಬಳಪ ಕೊಟ್ಟ ಗುರುವಿಗೂ ಕೋಟಿ ಕೋಟಿ ನಮನವು, ಕೋಟಿ ಕೋಟಿ ನಮನವು.